ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುಪಾದೋದಕದ ಬಗ್ಗೆ ಅನೇಕರು ಪ್ರಶ್ನೆಯನ್ನು ಮಾಡಿದ್ದಾರೆ. ಸ್ವಲ್ಪ ಮಾತ್ರ ವಿಷಯವನ್ನು ಇವತ್ತಿನ ದಿವಸ ನಾನು ಹೇಳುವನಿದ್ದೇನೆ. ಗುರುಪಾದೋದಕ ಅಂತ ಅಂದರೆ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಿಗೆ ಅಭಿಷೇಕ ಮಾಡಿದ ನೀರು, ಅದನ್ನು ನಾವು ಸ್ವೀಕಾರ ಮಾಡಬೇಕು. ಗುರುಪಾದೋದಕವನ್ನು ಯಾರು ನಿತ್ಯವೂ ಕೂಡ ಸ್ವೀಕಾರ ಮಾಡ್ತಾರೋ ಅವರ ಮನಸ್ಸು, ದೇಹ, ಆತ್ಮ ಅತ್ಯಂತ ಶುಚಿರ್ಭೂತವಾಗಿರುತ್ತೆ ಅಂತ ಅರ್ಥ. ಹಾಗಿದ್ರೆ ರಾಯರಿಗೆ ಸ್ನಾನ ಮಾಡಿಸಿದ ನೀರನ್ನು ನಾವು ಹೇಗೆ ಅದನ್ನು ಪವಿತ್ರ ಅಂತ ಭಾವಿಸುವುದು ಅಂತ ಇಲ್ಲಿ ಬರುವಂತಹ ಮೊದಲ ಪ್ರಶ್ನೆ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ತಮ್ಮ ವೃಂದಾವನದಲ್ಲಿ 700ಕ್ಕೂ ಅಧಿಕವಾದ ಶಾಲಗ್ರಾಮಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಭಗವಂತನ ಉಪಾಸನೆಯಲ್ಲಿ ಅವರು ನಿರತರಾಗಿದ್ದಾರೆ. ರಾಮದೇವರು, ನರಸಿಂಹದೇವರು, ಹಯಗ್ರೀವ ದೇವರು ಹಾಗೂ ಕೃಷ್ಣದೇವರ ಉಪಾಸನೆಯಲ್ಲಿ ನಿರಂತರ ತಲ್ಲೀನರಾದ ಗುರುರಾಯರಲ್ಲಿ ಭಗವಂತನು ಸಂಪೂರ್ಣವಾಗಿ ಸನ್ನಿಹಿತನಾಗಿದ್ದಾನೆ. ಹಾಗೂ ಹನುಮ ಭೀಮ ಮಧ್ವರೂಪದಿಂದ ಮುಖ್ಯಪ್ರಾಣದೇವರು ಗುರುರಾಯರಲ್ಲಿ ಸಂಪೂರ್ಣವಾಗಿ ಸನ್ನಿಹಿತರಾಗಿದ್ದಾರೆ. ಜ್ಞಾನಾನಂದ ಸ್ವರೂಪನಾಗಿರುವಂತಹ ಭಗವಂತನ ಪಾದೋದಕವನ್ನು ತಾವು ನಿತ್ಯವೂ ಕೂಡ ಸ್ನಾನ ಮಾಡ್ತಾರೆ. ಭಗವಂತನ ಪಾದೋದಕ ಬಿಟ್ಟು ಬೇರೆ ಯಾವ ನೀರಿನಲ್ಲೂ ಕೂಡ ಗುರುರಾಯರು ಸ್ನಾನವನ್ನು ಮಾಡೋದಿಲ್ಲ. ಹಾಗಿದ್ದರೆ ಅವರ ದೇಹದ ಮೇಲೆ ಬೀಳುವ ನೀರು ಅದು ತ್ರಿವಿಕ್ರಮ ರೂಪಿಯಾದ ಭಗವಂತನ ಪಾದಾಂಗುಷ್ಟದಿಂದ ಹೊರಹೊಮ್ಮಿದ ಸಾಕ್ಷಾತ್ ಹರಿಪಾದೋದಕ ಎನಿಸಿದ ಗಂಗಾದೇವಿಯೇ. ಗುರುರಾಯರು ಸ್ನಾನ ಮಾಡಿದ ನೀರಿನಲ್ಲಿ ಗಂಗೆಯು ಸಂಪೂರ್ಣವಾಗಿ ಸನ್ನಿಹಿತರಾಗಿರ್ತಾಳೆ. ಅಂಥ ಪವಿತ್ರವಾದ ನೀರನ್ನು ನಾವು ಭಕ್ತಿಯಿಂದ ಸ್ವೀಕಾರ ಮಾಡಬೇಕು. ಶಿರಸಾ ಧಾರಯಾಮಿ ಅದ್ಯ ಸರ್ವತೀರ್ಥ ಫಲಾಪ್ತಯೇ ಎಂಬುದಾಗಿ ಹೇಳಿದಂತೆ ಯಾರು ಆ ಗುರು ಪಾದೋದಕವನ್ನು ಶಿರಸಾ ಧಾರಣೆ ಮಾಡ್ತಾರೋ, ಅಂದರೆ ಅರ್ಥಾತ್ ತಾವೂ ಕೂಡ ಅದರಲ್ಲೇ ಸ್ನಾನವನ್ನು ಮಾಡ್ತಾರೋ ಅವರಿಗೆ ಸಕಲ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಪುಣ್ಯವು ಪ್ರಾಪ್ತವಾಗುತ್ತೆ ಎಂಬುದಾಗಿ ಅಪ್ಪಣ್ಣಾಚಾರ್ಯರು ರಾಯರ ಸ್ತೋತ್ರದಲ್ಲಿ ತಿಳಿಸಿದ್ದಾರೆ. ತೀರ್ಥಗಳು, ಕ್ಷೇತ್ರಗಳು ಅಂತ ಎರಡು ಬಗೆಯ ಸಾಧಕ ಭೂಮಿಗಳಿವೆ. ತೀರ್ಥಗಳು ಅಂತಂದರೆ ಗಂಗೆ, ಭಾಗೀರಥಿ, ಗೋದಾವರಿ, ಸಮುದ್ರ ಮೊದಲಾದ ತೀರ್ಥಗಳು. ಅವುಗಳಲ್ಲಿ ಸ್ನಾನವನ್ನು ಮಾಡಿದಾಗ ನಮ್ಮ ದೇಹ, ಮನಸ್ಸು ಎಲ್ಲವೂ ಕೂಡ ಪವಿತ್ರವಾಗುತ್ತೆ. ನಾವು ಆಚರಿಸಿದ ಎಲ್ಲ ಪಾಪಗಳು ಕೂಡ ಪರಿಹಾರವಾಗುತ್ತವೆ. ಆ ಎಲ್ಲ ತೀರ್ಥಗಳಿಗೆ ತೆರಳಿ ಸ್ನಾನವನ್ನು ಮಾಡಲು ನಮಗೆ ಸಾಧ್ಯವಾಗೋದೇ ಇಲ್ಲ. ಅಕಸ್ಮಾತ್ ನಾವು ಆ ತೀರ್ಥಗಳಿಗೆ ಪ್ರಯತ್ನಪೂರ್ವಕವಾಗಿ ತೆರಳಿ ಸ್ನಾನವನ್ನು ಮಾಡಿದ್ರೂ ಭಕ್ತಿ ಬರೋದಿಲ್ಲ. ಈ ಕಾರಣದಿಂದ ಕಲಿಯುಗದ ಭಕ್ತರಿಗೋಸ್ಕರ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ಅನುಗ್ರಹವನ್ನು ಮಾಡ್ತಾರೆ. ಯಾರು ಗುರುರಾಯರ ಪಾದೋದಕವನ್ನು ತಲೆಯಲ್ಲಿ ಧಾರಣೆ ಮಾಡಿ ಸ್ನಾನವನ್ನು ಮಾಡ್ತಾರೋ, ಗುರುಪಾದೋದಕದಲ್ಲಿಯೇ ತಮ್ಮ ದೇಹವನ್ನು ಪರಮ ಮಂಗಳಮಯವನ್ನಾಗಿ ಮಾಡಿಕೊಳ್ತಾರೋ ಅವರಿಗೆ ಎಲ್ಲ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಅಗಾಧವಾದ ಪುಣ್ಯವು ಪ್ರಾಪ್ತವಾಗುತ್ತೆ. ಗಂಗಾದಿ ಸಕಲ ತೀರ್ಥಾಭಿಮಾನಿ ದೇವತೆಗಳು ಅಲ್ಲಿ ಸನ್ನಿಹಿತರಾಗಿರ್ತಾರೆ. ಅವರು ಪರಿಪೂರ್ಣವಾಗಿ ನಮ್ಮನ್ನು ಅನುಗ್ರಹ ಮಾಡ್ತಾರೆ. ಈ ದೃಷ್ಟಿಯಿಂದ ನಾವು ಗುರುಪಾದೋದಕವನ್ನು ಶಿರಸಾಧಾರಣೆ ಮಾಡಬೇಕು ಹಾಗೂ ಗುರುಪಾದೋದಕದಿಂದ ಸ್ನಾನವನ್ನು ಮಾಡಿ ನಮ್ಮ ದೇಹದಲ್ಲಿ ಅಂಟಿಕೊಂಡ ಎಲ್ಲ ದೋಷಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಬೇಕು. ಮತ್ತು ಗುರುಪಾದೋದಕವನ್ನು ಅಂದರೆ ಗುರುರಾಯರ ಪಾದವನ್ನು ತೊಳೆದ ತೀರ್ಥವನ್ನು ಸ್ವೀಕಾರ ಮಾಡಬೇಕು. ಅದೇ ಗುರುಪಾದೋದಕ ಸ್ವೀಕಾರ. ಗುರುರಾಯರ ಆರಾಧನೆಯನ್ನು ಮಾಡುವ ಪ್ರತಿಯೊಬ್ಬರೂ ಕೂಡ ಪಾದೋದಕ ಸ್ವೀಕಾರವನ್ನು ಮಾಡುವ ಸಂಪ್ರದಾಯವನ್ನು ಇಟ್ಕೊಳ್ಬೇಕು. ಇಲ್ಲಿಯ ತನಕ ಮನೆಯಲ್ಲಿ ಸಂಪ್ರದಾಯ ಇಲ್ಲದೇ ಇದ್ದರೆ ನಾವು ಗುರುಗಳ ಅನುಗ್ರಹವನ್ನು ಬೇಡಿ ಸಂಪ್ರದಾಯವನ್ನು ಪ್ರಾರಂಭ ಮಾಡಬೇಕು. ಗುರುರಾಯರ ಪಾದೋದಕವನ್ನು ಸ್ವೀಕಾರ ಮಾಡೋದರಿಂದ ಅನೇಕ ಬಗೆಯ ರೋಗಗಳು ಪರಿಹಾರ ಆಗುತ್ತೆ ಹಾಗೂ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಎಷ್ಟೋ ದಿವಸದಿಂದ ಆಗದೆ ಉಳಿದ ಕೆಲಸಗಳು ಕೂಡ ಪರಿಪೂರ್ಣವಾಗುತ್ತವೆ. ಗುರುಪಾದೋದಕಕ್ಕೆ ಇರುವ ಮಹಿಮೆ ಅದು ಅಗಾಧ ಹಾಗೂ ಅನುಪಮ. ನಾವು ಗುರುರಾಯರ ಸಂಪ್ರೀತಿಯನ್ನು ಗಳಿಸುವುದಕ್ಕೋಸ್ಕರ ದಿನಗಟ್ಟಲೆ ದೇಹವನ್ನು ದಂಡಿಸಿ ಮನಸ್ಸಿಗೂ ದೇಹಕ್ಕೂ ಶಿಕ್ಷೆಯನ್ನು ನೀಡಿ ಸೇವೆಯನ್ನು ಮಾಡ್ತೀವಿ. ಆದರೆ ಇದೆಲ್ಲದರ ಪುಣ್ಯ ಕೇವಲ ಗುರುಪಾದೋದಕ ಸ್ವೀಕಾರದಿಂದ ಪ್ರಾಪ್ತವಾಗುತ್ತೆ ಹಾಗೂ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಆದ್ದರಿಂದ ಗುರುಗಳ ಪಾದೋದಕವನ್ನು ನಾವು ಸ್ವೀಕಾರ ಮಾಡಬೇಕು. ಇದರಿಂದ ಭಗವಂತನು ಮುಖ್ಯ ಪ್ರಾಣದೇವರು ಸಂಪ್ರೀತರಾಗಲಿ ಎಂಬ ಅನುಭಾವವನ್ನು ಕೂಡ ನಾವು ಹೊಂದಬೇಕು. ಗುರುರಾಯರ ಸೇವೆಯನ್ನು ಮಾಡುವ ಸಕಲ ಸದ್ಭಕ್ತರು ಗುರುರಾಯರ ಪಾದೋದಕವನ್ನು ರಾಯರ ಮಠಗಳಲ್ಲಿ ಸ್ವೀಕರಿಸಿ ಅದನ್ನು ಶಿರಸಾವಹಿಸಿ ತಮ್ಮ ಪಾಪಗಳನ್ನು ಪರಿಹರಿಸಿಕೊಂಡು ಸೇವೆಯಲ್ಲಿ ತಲ್ಲೀನರಾಗಬೇಕೆಂದು ಈ ಮೂಲಕ ಕಳಕಳಿಯಿಂದ ತಿಳಿಸಲಾಗಿದೆ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಮಸ್ತು.